ಬ್ರಹ್ಮಚರ್ಯ ಅಂದರೆ, ಬ್ರಹ್ಮಚರ್ಯ ಎಂಬ ಪದವನ್ನು ಸಾಮಾನ್ಯವಾಗಿ ಭಾರತದ ಎಲ್ಲ ಕಡೆಯಲ್ಲಿ ಬಳಸಲಾಗುತ್ತದೆ. ಬ್ರಹ್ಮಚರ್ಯ ಎಂದರೆ ಬ್ರಹ್ಮ ತೋರಿದ ದಾರಿಯಲ್ಲಿ ನಡೆಯುವುದು ಎಂದರ್ಥ. ಈ ಪದದ ನಿಜ ಅರ್ಥವೇನೆಂದರೆ ನಾವು ಪೂಜಿಸುವ ದೇವರೊಂದಿಗೆ ಸಮಯವನ್ನು ಕಳೆಯುವುದು. ಇನ್ನೊಂದು ಅರ್ಥದಲ್ಲಿ ನಮ್ಮ ದೇಹ ಹಾಗೂ ಮನಸ್ಸಿನ ಪವಿತ್ರತೆಯನ್ನು ಕಾಪಾಡುವುದು. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಬ್ರಹ್ಮಚರ್ಯವನ್ನು ಜ್ಞಾನೋದಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಮುಖ್ಯ ಪ್ರಕ್ರಿಯೆ ಎಂದು ಪರಿಗಣಿಸುತ್ತಾರೆ. ಬ್ರಹ್ಮಚರ್ಯ ಸರಳ ಜೀವನದ ಧಾರ್ಮಿಕ ಮಾರ್ಗವಾಗಿದೆ. ಬ್ರಹ್ಮಚರ್ಯವನ್ನು ಆಚರಿಸುವ ವ್ಯಕ್ತಿಯು ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಅವುಗಳೆಂದರೆ, ನಿಯಮ 1, ಅಹಿಂಸೆ. ಒಬ್ಬ ಬ್ರಹ್ಮಚಾರಿಯು ಅಹಿಂಸಾ ಮಾರ್ಗವನ್ನು ಪಾಲಿಸಬೇಕು. ಬ್ರಹ್ಮಚರ್ಯದಲ್ಲಿ ಅಹಿಂಸೆಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಈ ನಿಯಮ ಒಬ್ಬ ಬ್ರಹ್ಮಚಾರಿಗೆ ಇನ್ನೊಬ್ಬರ ಮೇಲೆ ದೌರ್ಜನ್ಯ ಅಥವಾ ಹಿಂಸೆಯನ್ನು ಮಾಡದ ಹಾಗೆ ಪಾಠ ಕಲಿಸುತ್ತದೆ. ನಿಯಮ 2, ಲೈಂಗಿಕ ಭಾವನೆಯ ನಿಯಂತ್ರಣ. ಲೈಂಗಿಕ ಭಾವನೆಯನ್ನು ನಿಯಂತ್ರಿಸುವುದು ಬ್ರಹ್ಮಚರ್ಯದ ಮುಖ್ಯ ಅಂಶವಾಗಿದೆ. ಬ್ರಹ್ಮಚರ್ಯ ಯೋಗ್ಯವಾದ ಜೀವನ ಶೈಲಿಯನ್ನು ಸಂಕೇತಿಸುತ್ತದೆ. ಬ್ರಹ್ಮಚರ್ಯದಲ್ಲಿ ವ್ಯಕ್ತಿಯು ಸ್ವಯಂ ನಿಯಂತ್ರಕನಾಗಿರುತ್ತಾನೆ. ನಿಯಮ 3, ಸತ್ಯ. ಬ್ರಹ್ಮಚರ್ಯದಲ್ಲಿ ಸತ್ಯವನ್ನು ಅನುಸರಿಸುವುದು ಬಹಳ ಮುಖ್ಯ. ಸತ್ಯವನ್ನು ನುಡಿಯುವುದು ವ್ಯಕ್ತಿಯ ಚಿಂತನಾಶೀಲತೆ ಮತ್ತು ಜವಾಬ್ದಾರಿಯ ಪ್ರಜ್ಞೆಯನ್ನು ಬಲಪಡಿಸುತ್ತೆ. ನಿಯಮ 4, ಪರಿಶುದ್ಧತೆ. ಬ್ರಹ್ಮಚರ್ಯದಲ್ಲಿ ವ್ಯಕ್ತಿಯು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಬ್ರಹ್ಮಚಾರಿಯು ಪ್ರತಿದಿನ ಸ್ನಾನ ಮಾಡಬೇಕು ದೇಹದ ಶುದ್ಧತೆಗಾಗಿ, ಹಾಗೂ ಯೋಗಾಭ್ಯಾಸ, ಧರ್ಮಗ್ರಂಥದ ಅಧ್ಯಯನದಲ್ಲಿ ತೊಡಗಬೇಕು ಮಾನಸಿಕ ಶುದ್ಧತೆಗಾಗಿ. ನಿಯಮ 5, ಉತ್ತಮ ಜೀವನ ಶೈಲಿ. ಬ್ರಹ್ಮಚರ್ಯದ ಮಾರ್ಗದಲ್ಲಿ ಸಾಗುವ ವ್ಯಕ್ತಿಯು ಉತ್ತಮ ಜೀವನ ಶೈಲಿಯನ್ನು ಅನುಸರಿಸಬೇಕು. ಪ್ರತಿದಿನ ಬೇಗ ಏಳುವುದು, ಯೋಗ, ಧ್ಯಾನ ಹಾಗೂ ಧರ್ಮಗ್ರಂಥಗಳ ಅಧ್ಯಯನದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬೇಕು. ಹೆಚ್ಚು ಸಾತ್ವಿಕವಾದ ಹಣ್ಣುಗಳು, ಹಸಿ ತರಕಾರಿಗಳನ್ನು ಸೇವಿಸಬೇಕು ಹಾಗೂ ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳನ್ನು ಸೇವಿಸಬೇಕು. ಹೆಚ್ಚು ಎಣ್ಣೆ ಹಾಕಿದ ಆಹಾರಗಳನ್ನು ಸೇವಿಸಬಾರದು. ರೆಡಿಮೇಡ್ ಫುಡ್ಗಳು, ಫಾಸ್ಟ್ ಫುಡ್ಗಳನ್ನು ಯೂಸ್ ಮಾಡಬೇಕು, ರೆಸ್ಟ್ರಿಕ್ಟ್ ಮಾಡಬೇಕು. ಹಾಗೂ ನಿಯಮ 6, ವೀರ್ಯ ರಕ್ಷಣೆ. ಒಬ್ಬ ವ್ಯಕ್ತಿಯು ಬ್ರಹ್ಮಚಾರಿಯಾಗಬೇಕಾದರೆ ವೀರ್ಯ ರಕ್ಷಣೆ ಮಾಡುವುದು ಅತ್ಯವಶ್ಯಕ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ, ಕಬ್ಬಿನಲ್ಲಿ ರಸವಿರುವವರೆಗೂ ಆ ಕಬ್ಬು ಗಟ್ಟಿರುತ್ತದೆ. ಹಾಗೆಯೇ ಪುರುಷನು ಕೂಡ ಎಷ್ಟು ವೀರ್ಯವನ್ನು ಹೊಂದಿರುತ್ತಾನೋ ಅಷ್ಟೇ ಶಕ್ತಿಶಾಲಿ ಆಗಿರುತ್ತಾನೆ. ಇಲ್ಲಿಯವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.